ದೇವರ ವಾಹನಗಳು ಪ್ರಾಣಿಗಳೇ ಏಕೆ? ಯಾವುದೇ ದೇವಸ್ಥಾನಕ್ಕೆ ಹೋಗಿ, ಯಾವುದೇ ದೇವರನ್ನು ನೋಡಿ, ಅವರ ಜೊತೆಯಲ್ಲಿ ಒಂದು ಸಾಮಾನ್ಯ ವಿಷಯ ಕಂಡುಬರುತ್ತದೆ. ಅದುವೇ ಅವರ ವಾಹನಗಳು. ಬಹುತೇಕ ಎಲ್ಲ ಪ್ರಾಣಿಗಳನ್ನು ದೇವರ ವಾಹನಗಳೆಂದು ಪರಿಗಣಿಸಲಾಗುತ್ತದೆ. ಶಿವನ ನಂದಿಯಿಂದ ದುರ್ಗೆಯ ಸಿಂಹದವರೆಗೆ ಮತ್ತು ವಿಷ್ಣುವಿನ ಗರುಡನಿಂದ ಇಂದ್ರನ ಆನೆ ಐರಾವತದವರೆಗೆ ಬಹುತೇಕ ಎಲ್ಲ ದೇವತೆಗಳು ಸಂಬಂಧಿಸಿದ ಪ್ರಾಣಿಗಳಿವೆ ಏಕೆ? ಪ್ರಾಣಿಗಳನ್ನು ದೇವರೊಂದಿಗೆ ಸಂಯೋಜಿಸಲು ಹಲವು ಕಾರಣಗಳಿವೆ. ಇದರಲ್ಲಿ ಆಧ್ಯಾತ್ಮಿಕ, ವೈಜ್ಞಾನಿಕ ಮತ್ತು ಪ್ರಾಯೋಗಿಕ ಕಾರಣಗಳಿಗಾಗಿ ಭಾರತೀಯರು ಅತೀಂದ್ರಿಯ ಶಕ್ತಿ ಇರುವ ಪ್ರಾಣಿಗಳು ಮತ್ತು ಪಕ್ಷಿಗಳನ್ನು ದೇವರ ವಾಹನಗಳಾಗಿ ಸೇರಿಸಿದ್ದಾರೆ. ವಾಸ್ತವವಾಗಿ ಪ್ರಾಣಿಗಳು ತಮ್ಮ ನಡವಳಿಕೆಯ ಪ್ರಕಾರ ದೇವರುಗಳೊಂದಿಗೆ ಸಂಬಂಧ ಹೊಂದಿವೆ. ಎರಡನೆಯ ದೊಡ್ಡ ಕಾರಣವೆಂದರೆ ಪ್ರಕೃತಿಯನ್ನು ರಕ್ಷಿಸುವುದು. ಪ್ರಾಣಿಗಳು ದೇವರೊಂದಿಗೆ ಸಂಬಂಧ ಹೊಂದಿಲ್ಲದಿದ್ದರೆ ಬಹುಶಃ ಪ್ರಾಣಿಗಳ ಮೇಲಿನ ಹಿಂಸೆ ಹೆಚ್ಚು ಪ್ರಚಲಿತವಾಗುತ್ತಿತ್ತು. ಪ್ರತಿಯೊಂದು ದೇವರೊಂದಿಗೆ ಪ್ರಾಣಿಯನ್ನು ಸಂಯೋಜಿಸುವ ಮೂಲಕ ಭಾರತೀಯ ಆಧ್ಯಾತ್ಮವಾದಿಗಳು ಪ್ರಕೃತಿ ಮತ್ತು ಅದರಲ್ಲಿ ವಾಸಿಸುವ ಜೀವಿಗಳ ಸಂರಕ್ಷಣೆಯ ಸಂದೇಶವನ್ನು ನೀಡಿದ್ದಾರೆ. ಪ್ರತಿಯೊಂದು ಪ್ರಾಣಿಯು ಯಾವುದಾದರೊಂದು ದೇವರ ಅಥವಾ ಅವರ ವಾಹನದ ಪ್ರತಿನಿಧಿಯಾಗಿದೆ. ಆದ್ದರಿಂದ ಆಸೆಗಳನ್ನು ಮೀರಿದೆ ಎಂದು ಹೇಳಲಾಗುತ್ತದೆ. ಸಂಕೇತ ಭಾಷೆಯಲ್ಲಿ ಎತ್ತು ಎಂದರೆ ನಂದಿ ಈ ಗುಣಲಕ್ಷಣಗಳನ್ನು ಸಂಪೂರ್ಣವಾಗಿ ಸಾಕಾರಗೊಳಿಸುತ್ತದೆ. ಆದ್ದರಿಂದ ಶಿವನ ವಾಹನ ನಂದಿ. ಕಾರ್ತಿಕೇಯ ಮತ್ತು ನವಿಲು. ಕಾರ್ತಿಕೇಯನ ವಾಹನ ನವಿಲು. ಒಂದು ಕಥೆಯ ಪ್ರಕಾರ ಅವರು ವಿಷ್ಣುವಿನಿಂದ ಉಡುಗೊರೆಯಾಗಿ ಈ ವಾಹನವನ್ನು ಪಡೆದರು. ಕಾರ್ತಿಕೇಯನ ಆಧ್ಯಾತ್ಮಿಕ ಸಾಮರ್ಥ್ಯಗಳನ್ನು ನೋಡಿದ ಭಗವಾನ್ ವಿಷ್ಣುವು ಅವರಿಗೆ ಈ ವಾಹನವನ್ನ ಕೊಟ್ಟರು. ಇದರರ್ಥ ಕಾರ್ತಿಕೇಯನು ತನ್ನ ಚಂಚಲ ಮನಸ್ಸಿನ ನವಿಲುಗರಿಯನ್ನ ಕರಗತ ಮಾಡಿಕೊಂಡಿದ್ದಾನೆ. ಇನ್ನೊಂದು ಕಥೆಯಲ್ಲಿ ಕಾರ್ತಿಕೇಯನ ಜೊತೆಗೆ ಅಹಂಕಾರದ ನಾಶಕ ಎಂದು ಉಲ್ಲೇಖಿಸಲಾಗಿದೆ. ಮಾತೆ ದುರ್ಗೆ ಮತ್ತು ಸಿಂಹ. ದುರ್ಗೆಯು ಹೊಳಪು, ಬಲ ಮತ್ತು ಶಕ್ತಿಯ ಸಂಕೇತವಾಗಿದ್ದಾಳೆ ಮತ್ತು ಅವಳೊಂದಿಗೆ ಸಿಂಹವಿದೆ. ಸಿಂಹವು ಕ್ರೌರ್ಯ, ಆಕ್ರಮಣಶೀಲತೆ ಮತ್ತು ಧೈರ್ಯದ ಸಂಕೇತವಾಗಿದೆ. ಈ ಮೂರು ಗುಣಲಕ್ಷಣಗಳು ಮಾತೆ ದುರ್ಗೆಯ ನಡವಳಿಕೆಯಲ್ಲಿಯೂ ಕಂಡುಬರುತ್ತವೆ. ಸಿಂಹದ ಗರ್ಜನೆಯನ್ನ ಮಾತೆ ದುರ್ಗೆಯ ಧ್ವನಿ ಎಂದು ಪರಿಗಣಿಸಲಾಗಿದೆ ಎಂಬುದು ಕುತೂಹಲಕಾರಿಯಾಗಿದೆ. ಅದರ ಮುಂದೆ ಪ್ರಪಂಚದ ಎಲ್ಲ ಇತರ ಶಬ್ದಗಳು ದುರ್ಬಲವಾಗಿವೆ. ತಾಯಿ ಸರಸ್ವತಿ ಮತ್ತು ಹಂಸ. ಹಂಸವು ಸಂಕೇತಗಳ ಭಾಷೆಯಲ್ಲಿ ಶುದ್ಧತೆ ಮತ್ತು ಕುತೂಹಲದ ಸಂಕೇತವಾಗಿದೆ ಮತ್ತು ಜ್ಞಾನ ದೇವತೆಯಾದ ತಾಯಿ ಸರಸ್ವತಿಗೆ ಮತ್ತು ಅಧಿಕಾರದ ಸಂಕೇತವಾಗಿದೆ. ಭಗವದ್ಗೀತೆಯಲ್ಲಿ ಇಡೀ ಜಗತ್ತು ವಿಷ್ಣುವಿನಲ್ಲಿದೆ ಎಂದು ಹೇಳಲಾಗಿದೆ. ಈ ದೊಡ್ಡ ಚಿಹ್ನದ ಬಣ್ಣದ ಹಕ್ಕಿ ಕೂಡ ಇದನ್ನು ಸೂಚಿಸುತ್ತದೆ. ಇದು ವಿಷ್ಣುವಿನ ದೈವತ್ವ ಮತ್ತು ಅಧಿಕಾರಕ್ಕೆ ಪರಿಪೂರ್ಣ ಸಂಕೇತವಾಗಿದೆ. ತಾಯಿ ಲಕ್ಷ್ಮಿ ಮತ್ತು ಗೂಬೆ. ಲಕ್ಷ್ಮೀ ದೇವ ವಾಹನವಾದ ಗೂಬೆಯನ್ನ ವಿಚಿತ್ರವಾದ ಆಯ್ಕೆ ಎಂದು ಪರಿಗಣಿಸಲಾಗಿದೆ. ಗೂಬೆಗಳು ಚೆನ್ನಾಗಿ ಕಾಣೋದಿಲ್ಲ ಮತ್ತು ಹೇಳಲಾಗುತ್ತದೆ, ಆದರೆ ಇಲ್ಲಿ ಹಗಲಿನಲ್ಲಿ ಮಾತ್ರ ಸಂಭವಿಸುತ್ತವೆ. ಗೂಬೆಗಳು ಮಂಗಳಕರ ಮತ್ತು ಸಂಪತ್ತಿನ ಸಂಕೇತಗಳಾಗಿವೆ. ಅಂತೆಯೇ ಪ್ರಾಣಿಗಳು ತಮ್ಮ ನಡವಳಿಕೆ